ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋದು ನಿರ್ಣಯ ಆಯಿತು. ಅದಕ್ಕೆ ಪೂರಕವಾಗಿ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ತೀರ್ಥಕ್ಷ ನ್ಯಾಯಸನ ಬ್ಯಾನರ್ ಅಡಿಯಲ್ಲಿ ಒಂದು ವಿಶೇಷ ಮನೆ ಮನೆ ಸಂಪರ್ಕ ಅಭಿಯಾನ, ಮನೆ ಮನೆ ಸಂಪರ್ಕ ಅಭಿಯಾನವನ್ನು ಯೋಜನೆ ನಡೆದಿದೆ. ಈಗಾಗಲೇ ಇದಕ್ಕೆ ಸಾಕಷ್ಟು ಮಾಹಿತಿಗಳು ತಮಗೂ ಕೂಡ ತಲುಪಿರ್ಬೋದು ನಾನು ಅನ್ಕೋತೀನಿ. ಬರುವಂತಹ ಜನವರಿ 1ರಿಂದ 15ನೇ ತಾರೀಕುವರೆಗೆ ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಇಡೀ ಸಂಘ ಪರಿವಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಸಾಮಾಜಿಕ ಸಂಘಟನೆಗಳು ಎಲ್ಲರ ಸಹಕಾರವನ್ನು, ಸಹಯೋಗವನ್ನು ತಗೊಂಡು ಇಡೀ ದೇಶದಲ್ಲಿ ಪ್ರತಿ ಮನೆಗೂ, ಪ್ರತಿ ಹಿಂದೂ ಮನೆಗೂ ನಾವು ನಮ್ಮ ಕಾರ್ಯಕರ್ತರು ಮನೆಗೆ ಹೋಗಬೇಕು, ಈ ವಿಚಾರವನ್ನು ತಲುಪಿಸಬೇಕು ಅನ್ನೋಂಥದ್ದು ಯೋಜನೆ ಈ ಅಭಿಯಾನದಲ್ಲಿ ಮಾಡಿದೆ. ಈ ಅಭಿಯಾನದಲ್ಲಿ 3-4 ಹಂತ. ಯಾವುದೇ ಒಂದು ಕೆಲಸ ಆಗಬೇಕಾದಕ್ಕೆ ಒಂದು ಆರ್ಗನೈಸೇಷನ್ ಸ್ಟ್ರಕ್ಚರ್, ಒಂದು ಸಂಘಟನೆಯ ತಳಹದಿ ಬೇಕು. ಈ ನಿಟ್ಟಿನಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಇದಕ್ಕೆ ಸಂಘಟನಾತ್ಮಕ ವ್ಯವಸ್ಥೆಯನ್ನು ಜೋಡಿಸಿದೆ. ಅದು ಅಂತಂದರೆ ಪ್ರಾಂತ ಮಟ್ಟದಲ್ಲಿ ಇದಕ್ಕೊಂದು ತಂಡ ಮಾಡಿದೆ. ಆ ತಂಡದಲ್ಲಿ ಸಂಯೋಜಕರು, ಸಂಚಾಲಕರು, ಈ ಥರ ಎಲ್ಲರೂ ಇರ್ತಾರೆ. ನಮ್ಮ ಕರ್ನಾಟಕದ ದಕ್ಷಿಣ ಪ್ರಾಂತ, ಅಂದರೆ ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಒಂದು ದಕ್ಷಿಣ ಇದಕ್ಕೆ ಸಂಯೋಜಕನಾಗಿ ನಾನೇ ಪಟ್ಟಾಭಿರಾಮ್, ನಾನೇ ಅದನ್ನು ನೋಡ್ತಾ ಇದ್ದೀನಿ. ಮತ್ತು ನಾನು ಮತ್ತೊಂದು 10-15 ಜನದ ತಂಡ ಇದೆ. ಅದಲ್ಲದೆ ಇಡೀ ಎರಡನೇ ಹಂತದಲ್ಲಿ ಪ್ರತಿ ವಿಭಾಗ 4-5 ಜಿಲ್ಲೆ ಸೇರಿ ಒಂದು ಡಿವಿಷನ್, ಆ ವಿಭಾಗಕ್ಕೆ ಒಂದು 3-4 ಜನ ಟೋಳಿ ಮಾಡಿದೆ. ಇವರೆಲ್ಲರ ಬೈಠಕ್ ನವೆಂಬರ್ 16 ಆಯಿತು. ಆ 16 ಬೈಠಕ್ನಲ್ಲಿ ಸಭೆಯಲ್ಲಿ ಇಡೀ ಅಭಿಯಾನದ ರೂಪುರೇಷೆಯನ್ನು ಮಾಡಿದೆ. ಅದರ ಮುಂದಿನ ಹಂತವಾಗಿ ಎಲ್ಲ ಜಿಲ್ಲಾ ಮಟ್ಟದ ಅದೇ ರೀತಿ ಸಂಯೋಜಕರು, ಸಂಚಾಲಕರು ತಂಡವನ್ನು ರಚನೆ ಮಾಡಿದೆ. ಅದೇ ರೀತಿ ತಾಲೂಕು ನಗರಕ್ಕೆ ಮಾಡಿದೆ. ಅಲ್ಲೂ ಎಲ್ಲ ಕಡೆಯೂ ಸಭೆಗಳು, ಸಮಾವೇಶಗಳು ನಡೆದು ಈಗ ಪ್ರತ್ಯಕ್ಷ ಕಳೆದ 15 ದಿವಸದಿಂದ ಪ್ರತಿ ಗ್ರಾಮಕ್ಕೆ, ನಗರದ ಪ್ರತಿ ಉಪವಸತಿಗೆ ಈ ವಿಷಯವನ್ನು ಮುಟ್ಟಿಸುವಂಥ ಯೋಜನೆ ನಡೆದು ಈಗಾಗಲೇ ಅದು ಎಲ್ಲ ಕಡೆ ಯಶಸ್ವಿಯಾಗಿ ನಡೆದಿದೆ. ಹೀಗೆ ಸಂಘಟನಾತ್ಮಕ ವ್ಯವಸ್ಥೆ ಇದು ಒಂದು. ಎರಡನೇದು ಪ್ರತ್ಯಕ್ಷ ಅಭಿಯಾನ, 15 ದಿವಸ ಅಭಿಯಾನ. 1ನೇ ತಾರೀಕು ಎಲ್ಲ ಕಡೆ ಇದರ ಒಂದು ಆರಂಭ ಆಗಬೇಕು ಅಂತ ಹೇಳಿದ್ವಿ. ಆರಂಭ ಹೇಗೆ ಅಂದರೆ ಒಂದು ದೇವಸ್ಥಾನದ ಮೂಲಕ ಆಗಬೇಕು. ಅಭಿಯಾನದಲ್ಲಿ 5 ಸಂಗತಿಯನ್ನು ನಾವು ಜೋಡಿಸಿದ್ವಿ. ಮೊದಲನೇದಾಗಿ ಅಲ್ಲಿ ಏನು 22ನೇ ತಾರೀಕು ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಕರಪತ್ರ, ಅದನ್ನು ಕನ್ನಡದಲ್ಲಿ ಮುದ್ರಣ ಮಾಡಿದೆ, ತಮ್ಮೆಲ್ಲರಿಗೂ ತಲುಪಿಸುತ್ತೀಗ. ಈ ಕರಪತ್ರವನ್ನ ಎಲ್ಲರ ಮನೆಗೂ ತಲುಪಿಸ್ಬೇಕು ಅನ್ನೋದು. ಎರಡನೇದು, ಈಗೇನು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ, ಇದು ಇನ್ನೂ ಪೂರ್ತಿ ಆಗಿಲ್ಲ. ಇದು ಪೂರ್ತಿಯಾಗಿ ಇನ್ನೂ ಹತ್ತತ್ರ 2 ವರ್ಷ ತಗೋಬೋದು, ಇನ್ನೂ ಕನಿಷ್ಠ 2 ವರ್ಷ ತಗೊಳುತ್ತೆ. ಕಳೆದ 19ನೇ ತಾರೀಕು ಪ್ರತ್ಯಕ್ಷ ನಾನೇ ಅಯೋಧ್ಯೆಗೆ ಹೋಗಿದ್ದೆ. ಅಯೋಧ್ಯೆಗೆ ಹೋಗಿ ಈಗ ರಾಮಲಲ್ಲಾ ಇರೋ ಕಡೆ ಮಂಗಳಾರತಿಯನ್ನು ನೋಡಿ, ಪ್ರಸಾದ ಸ್ವೀಕಾರ ಮಾಡಿ, ಈಗೇನು ದೇವಸ್ಥಾನ ನಿರ್ಮಾಣ ಆಗ್ತಿದೆ ಅದನ್ನು ಹತ್ತಿರದಿಂದ ನೋಡಿ ಆನಂದಪಟ್ಟು ಎಲ್ಲ ನಿಮ್ಮೆಲ್ಲರ ಪರವಾಗಿ ಎಲ್ರಿಗೂ ಕಲ್ಯಾಣ ಆಗಿ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ಇನ್ನೂ 2 ವರ್ಷ ಬೇಕು. ಆ 2 ವರ್ಷ ಆದಮೇಲೆ ದೇವಸ್ಥಾನ ಹೇಗಿರುತ್ತೆ ಅನ್ನುವಂಥ ಒಂದು ಬಣ್ಣದ ಭಾವಚಿತ್ರ, ಇದನ್ನು ಕೂಡ ಎಲ್ಲರ ಮನೆಗೆ ಉಚಿತವಾಗಿ ತಲುಪಿಸೋದಿದೆ. ಹೀಗೆ ಕರಪತ್ರ, ಭಾವಚಿತ್ರ. ಮೂರನೇದು, ಈಗ ರಾಮನೆಲ್ಲ ಇದೆ, ನಿತ್ಯ ಪೂಜೆ ಭಜನೆ ಎಲ್ಲ ನಡೀತಾ ಇದೆ. ಆ